ಯಾರೆಲ್ಲ ತಪ್ಪು ಮಾಡಿದ್ದಾರೆ ಎಲ್ಲ ಅಧಿಕಾರಿಗಳನ್ನು ಶಿಕ್ಷೆಗೆ ಒಳಪಡಿಸಬೇಕು. ಅಧ್ಯಕ್ಷರು ಆರು ತಿಂಗಳು ಫೈಲ್ ಇಟ್ಕೊಂಡಿದ್ರು ಅಂತ ಆಯುಕ್ತರೇ ಬರೋದು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಿಂದಿನ ಆಯುಕ್ತರು ಹಿಂದಿನ ಅಧ್ಯಕ್ಷರ ಮೇಲೆ ಆರೋಪ ಮಾಡಿದ್ದಾರೆ. ಸರ್ಕಾರಕ್ಕೆ ಎರಡು ವರ್ಷದಿಂದನೇ ಪತ್ರ ಬರೆದಿದ್ದಾರೆ. ಯಾವ ಕಾರಣಕ್ಕೆ ಏನೋ ಸರ್ಕಾರ ಅವಾಗಿಂದನೂ ಇಲ್ಲಿಯವರೆಗೆ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಎರಡು ವರ್ಷಗಳಾದರೂ ಇನ್ನೂ ಕ್ರಮ ಕೈಗೊಂಡಿಲ್ಲ. ಅದರ ವಿರುದ್ಧ ನನಗೆ ಬಂದಂಥ ದಾಖಲಾತಿಗಳ ಬಗ್ಗೆ ನೆನ್ನೆ ಮಾತಾಡಿದ್ದೀನಿ. ಅಧ್ಯಕ್ಷರು ಆರು ತಿಂಗಳು ಫೈಲ್ ಇಟ್ಕೊಂಡಿದ್ರು ಅಂತ ಆಯುಕ್ತರೇ ಬರೆದ್ರೆ ಏನು ಗತಿ ಹೆಂಗಾದರೆ? ನಗರಾಭಿವೃದ್ಧಿ ಪ್ರಾಧಿಕಾರದ ಏನು ಒಂದು ಲಕ್ಷ ಏನೋ ನೆನ್ನೆ ಬೈರತಿ ಸುರೇಶ್ ಅವರು ಹೇಳಿದ್ದಾರೆ, ದೇಸಾಯಿ ಆಯೋಗ ನೋಡ್ತಾ ಇದೆ ಅಂತ. ಎಲ್ಲಿದೆ ಒಂದು ಲಕ್ಷ ಕಾಪಿ? ಯಾವ ಫೈಲ್ ಇದೆ ಇಲ್ಲಿ ಒಂದು ಲಕ್ಷ? ಅಂದರೆ ಏನೂ ಇಲ್ಲದೆ ಏನೇನೋ ವೇಗಾಗಿ ಮಾತಾಡ್ತಾ ಇದ್ದಾರೆ. ಅದರ ವಿರುದ್ಧ ನಾನು ನನ್ನ ಧ್ವನಿಯನ್ನು ಎತ್ತಿದ್ದೀನಿ. ಯಾವ ಅಧ್ಯಕ್ಷರು ಕಾನೂನು ಬಾಹಿರವಾಗಿ ಎಂಟುನೂರ ಐವತ್ತೆಂಟು ಸೈಟ್ಗಳನ್ನು ಏನೋ ರಿಲೀಸ್ ಮಾಡಿಸ್ಕೊಂಡು ಖಾತೆ ಮಾಡಿಸಿದ್ದಾರೆ ಅಂತ ಸ್ವತಃ ಆಯುಕ್ತರು ಬರೆದಿರೋ ಪತ್ರವನ್ನು ನಾನು ನಿನ್ನೆ ತೋರಿಸುವಂಥ ಕೆಲಸವನ್ನು ಮಾಡಿದ್ದೀನಿ. ತಕ್ಷಣವೇ ಸರ್ಕಾರ ಮಧ್ಯಪ್ರವೇಶಿಸಿ ಯಾರೆಲ್ಲ ತಪ್ಪು ಮಾಡಿದ್ದಾರೆ ಎಲ್ಲ ಅಧಿಕಾರಿಗಳನ್ನು ಶಿಕ್ಷೆಗೆ ಒಳಪಡಿಸಬೇಕು. ತಪ್ಪೇ ಆಗಿದ್ದರೆ ವಾಪಸ್ ತಗೋಬೇಕು. ಏನೋ ಡೆವಲಪ್ಮೆಂಟ್ ಮಾಡದೆ local body N O C ತಗೊಳ್ಳದೆ ಮಾಡಿರುವಂಥ ಎಲ್ಲ ಅಕ್ರಮಗಳನ್ನು ವಾಪಸ್ ತಗೋಬೇಕು ಅಂತ ಈ ಮೂಲಕ ಒತ್ತಾಯವನ್ನು ಮಾಡ್ತಾಯಿದ್ದೀನಿ.